ದೆಹಲಿ ಫಲಿತಾಂಶದ ಬಳಿಕ ಕರ್ನಾಟಕದ ಬಗ್ಗೆ ಬಿಜೆಪಿ ಹೈಕಮಾಂಡ್ ಗಮನ. ಹಾರಾಡ್ತಿದ್ದ ರೆಬಲ್ ನಾಯಕರಿಗೆ ದಿಢೀರ್ ಶಾಕ್ ಕೊಟ್ಟ ಹೈಕಮಾಂಡ್. ರೆಬಲ್ ತಂಡದ ನಾಯಕ ಯತ್ನಾಳ್ಗೆ ನೋಟಿಸ್ ನೀಡಿ ಹೈಕಮಾಂಡ್ ಶಾಕ್. ವಿಜಯೇಂದ್ರ ದೆಹಲಿಯಲ್ಲಿರುವಾಗಲೇ ಯತ್ನಾಳ್ಗೆ ನೋಟಿಸ್. ಶೋಕಾಸ್ ನೋಟಿಸ್ ಹಿಂದೆ ಇದೆಯಾ ವಿಜಯೇಂದ್ರ ಕೈವಾಡ? ರೆಬಲ್ಸ್ಗೂ ಮೊದಲೇ ದೆಹಲಿಗೆ ಹಾರಿದ್ದ ವಿಜಯೇಂದ್ರ. ಇನ್ನು ವರಿಷ್ಠರ ಬಳಿ ವಿಜಯೇಂದ್ರ ವಿರುದ್ಧ ದೂರು ನೀಡಲು ದೆಹಲಿಗೆ ಹೋಗಿದ್ದ ರೆಬಲ್ಸ್ಗೆ ಹೈ ಟಕ್ಕರ್. ರಾಜ್ಯಾಧ್ಯಕ್ಷ ಚುನಾವಣೆ ಸಮೀಪಿಸುತ್ತಿದ್ದಂತೆ ರೆಬಲ್ಸ್ಗೆ ಹೈ ಕಡಿವಾಣ. ಶೋಕಾಸ್ ನೋಟಿಸ್ ನೀಡುವ ಮೂಲಕ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸುವ ಸೂಚನೆ. ರಾಜ್ಯ ಬಿಜೆಪಿಯಲ್ಲಿನ ಬಣಗಳ ಬಡಿದಾಟ ಈಗ ಹೊಸದೊಂದು ಸ್ವರೂಪವನ್ನ ಪಡೆದುಕೊಳ್ಳುತ್ತಿದೆ. ಅತ್ತ ರೆಬಲ್ಸ್ ಟೀಮ್ ದೆಹಲಿಯಲ್ಲಿದ್ರೆ ವಿಜಯೇಂದ್ರ ಅವರು ಕೂಡ ದೆಹಲಿಯಲ್ಲಿದ್ದಾರೆ. ಆದ್ರೆ ಈ ದೆಹಲಿ ಫಲಿತಾಂಶದ ಬಳಿಕ ಕರ್ನಾಟಕದ ಬಗ್ಗೆ ಬಿಜೆಪಿ ಹೈಕಮಾಂಡ್ ಈಗ ಗಮನ ಹರಿಸಿದಂತೆ ಕಾಣಿಸ್ತಿದೆ. ಈ ಹಿಂದೆ ಯಾವಾಗ ರಾಜ್ಯಾಧ್ಯಕ್ಷ ಸ್ಥಾನ ಬದಲಾವಣೆ ಆಗಬೇಕು ದೊಡ್ಡ ಮಟ್ಟದ ಕೂಗು ಬಂದಾಗ ದೆಹಲಿ ಚುನಾವಣೆಯ ನಂತರ ಅನ್ನುವಂತ ಒಂದು ಮಾತಿತ್ತು. ಸದ್ಯ ಹೈಕಮಾಂಡ್ ಗಮನವನ್ನ ಹರಿಸ್ತಿದ್ದಾರೆ. ಹಾರಾಡ್ತಿದ್ದಂತ ರೆಬಲ್ಸ್ ನಾಯಕರಿಗೆ ದಿಢೀರ್ ಶಾಕ್ ಅನ್ನ ಕೊಟ್ಟಿದ್ದಾರೆ ಹೈಕಮಾಂಡ್. ರೆಬಲ್ ತಂಡದ ನಾಯಕ ಯತ್ನಾಳ್ಗೆ ನೋಟಿಸ್ ನೀಡಿ ಹೈಕಮಾಂಡ್ ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ದೆಹಲಿಯಲ್ಲಿರುವಾಗಲೇ ಯತ್ನಾಳ್ಗೆ ನೋಟಿಸ್. ಈ ಶೋಕಾಸ್ ನೋಟಿಸಿನ ಹಿಂದೆ ವಿಜಯೇಂದ್ರ ಅವರ ಕೈವಾಡ ಇದೆಯಾ ಅನ್ನುವಂತಹ ವಿಚಾರಗಳು ಈಗ ಮುನ್ನೆಲೆಗೆ ಬರ್ತಿದೆ. ರೆಬಲ್ಸ್ಗೂ ಮೊದಲೇ ದೆಹಲಿಗೆ ಹಾರಿದ್ದಂತಹ ವಿಜಯೇಂದ್ರ ಅವರು ಇನ್ನು ವರಿಷ್ಠರ ಬಳಿ ವಿಜಯೇಂದ್ರ ವಿರುದ್ಧ ದೂರನ್ನ ನೀಡೋದಕ್ಕೆ ದೆಹಲಿಗೆ ಹೋಗಿದ್ದಂತಹ ರೆಬಲ್ಸ್ ಟೀಮ್ಗೆ ಈಗ ಹೈಕಮಾಂಡ್ ಟಕ್ಕರ್ನ ಕೊಟ್ಟಿದ್ದಾರೆ. ರಾಜ್ಯಾಧ್ಯಕ್ಷ ಚುನಾವಣೆ ಸಮೀಪಿಸುತ್ತಿದ್ದಂತೆ ರೆಬಲ್ಸ್ಗೆ ಈಗ ಹೈಕಮಾಂಡ್ ನೋಟಿಸ್ ಮೂಲಕವಾಗಿಯೇ ಕಡಿವಾಣ ಹಾಕುವುದಕ್ಕೂ ಮುಂದಾಗಿದ್ದಾರೆ. ಇನ್ನು ಶೋಕಾಸ್ ನೋಟಿಸ್ ಅನ್ನ ನೀಡುವ ಮೂಲಕ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸೋ ಸೂಚನೆಯನ್ನ ಬಿಟ್ಟುಕೊಟ್ಟಿದ್ದಾರ. ಯಾಕಂದ್ರೆ ವಿಜಯೇಂದ್ರ ಅವರು ಕೂಡ ಪ್ರತಿಯೊಂದು ಸುದ್ದಿಗೋಷ್ಠಿಯಲ್ಲೂ ನಾನೇ ಅಧ್ಯಕ್ಷನಾಗಿ ಮುಂದುವರಿತೀನಿ, ಏನಾಗತ್ತೆ ಆಗ್ಲಿ, ನಾನೇ ಮುಂದುವರಿತೀನಿ ಅನ್ನುವಂತಹ ಪಾಸಿಟಿವ್ ರೆಸ್ಪಾನ್ಸ್ ಅನ್ನ ಕೊಡ್ತಾ ಇದ್ರು. ಜೊತೆಯಲ್ಲಿ ಪಕ್ಷದ ವರಿಷ್ಠರು ಕೂಡ ವಿಜಯೇಂದ್ರ ಅವರ ಮೇಲೆ ಒಲವನ್ನ ತೋರಿಸೋದು ಕೂಡ ಮೇಲ್ನೋಟಕ್ಕೆಲ್ರಿಗೂ ಕೂಡ ಕಾಣಿಸುತ್ತೆ. ಹೀಗಾಗಿ ವಿಜಯೇಂದ್ರ ಅವರು ದೆಹಲಿಯಲ್ಲಿರುವಂತಹ ಹೊತ್ತಿನಲ್ಲೇ ಈಗ ಯತ್ನಾಳ್ ಅವರಿಗೆ ಶೋಕಾಸ್ ನೋಟಿಸ್ ನ ಬಿಸಿ ಮುಟ್ಟಿದೆ. ಇದೇನು ಮೊದಲಲ್ಲ, ಈ ಹಿಂದೆಯೂ ಕೂಡ ಯತ್ನಾಳ್ ಅವರಿಗೆ ಶೋಕಾಸ್ ನೋಟಿಸ್ ಜಾರಿ ಆಗಿತ್ತು ಶಿಸ್ತು ಸಮಿತಿಯಿಂದ. ದೆಹಲಿಗೆ ಹೋಗಿದ್ರು, ವರಿಷ್ಠರನ್ನ ಭೇಟಿ ಮಾಡಿದ್ರು, ಸಮಜಾಯಿಷಿಯನ್ನ ಕೊಟ್ಟಿದ್ರು. ಅದಾದ್ಮೇಲೆ ಸ್ವಲ್ಪ ಮಟ್ಟಿಗೆ ಬೂದಿ ಮುಚ್ಚಿದ ಕೆಂಡದಂತೆ ಕಾಣಿಸ್ತಾ ಇತ್ತು ಅವರ ಅಸಮಾಧಾನದ ಬೆಂಕಿ. ಅದಾದ್ಮೇಲೆ ಮತ್ತೆ ಶುರು ಆಯ್ತು. ವಕ್ಫ್ ವಿಚಾರವನ್ನ ಮುಂದಿಟ್ಟುಕೊಂಡು ದೊಡ್ಡ ಮಟ್ಟದ ಹೋರಾಟ, ಬಹಿರಂಗ ಹೇಳಿಕೆ, ಏಕವಚನದ ಬಾಣಗಳನ್ನ ಬೀಳ್ತಾ ಇದ್ರು. ಸದ್ಯ ರಾಜ್ಯ ರಾಜಕೀಯದಲ್ಲಿ ಬಿಜೆಪಿಯ ಅಧ್ಯಕ್ಷ ಸ್ಥಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಪಡಸಾಲೆಯಲ್ಲಿ ದೊಡ್ಡ ಮಟ್ಟದ ಅಸಮಾಧಾನದ ಬೆಂಕಿ ಎದ್ದಿದೆ. ಈಗ ದೆಹಲಿಯಲ್ಲಿ ಕೊತ ಕೊತ ಅಂತಿದೆ. ಇದರ ನಡುವೆ ರೆಬಲ್ ಟೀಮ್ಗೆ ಈಗ ನೋಟಿಸ್ ಬಿಸಿ ಮುಟ್ಟಿದೆ. ಈ ಮೂಲಕ ನೋಟಿಸ್ ಹಿಂದೆ ವಿಜಯೇಂದ್ರ ಕೈವಾಡ ಇದೆಯಾ ಅನ್ನುವಂತ ಪ್ರಶ್ನೆ ಭಾರಿ ಸದ್ದು ಮಾಡ್ತಿದೆ.